Hi, welcome back to YouTube channel. ಹೇಗಿದ್ದೀರಾ ಎಲ್ಲ ಸ್ನೇಹಿತರೆ? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೇವೆ ನೋಡಿ. ಬನ್ನಿ, ಕುಂಕುಮ ಎಲ್ಲೆಲ್ಲಿ ಹಚ್ಕೊಂಡ್ಬಿಟ್ಟೆ, ತುಂಬಾ ದೊಡ್ಡದಾಯಿತು, ಪರವಾಗಿಲ್ಲ ಕುಂಕುಮ ಅಲ್ಲ. ಹೇಗೆ ಸ್ನೇಹಿತರೆ, ಈಗ ಲೇಟಾಗಿದೆ ಇವತ್ತು. ಸ್ವಲ್ಪ ಬಟ್ಟೆ ಎಲ್ಲ ತೊಳಿಬೇಕು, ಸ್ವಲ್ಪ ಬಟ್ಟೆ ಉಂಟು, ಬಟ್ಟೆ ತೊಳೆದು ಹಾಕಿ ಏನಾದರೂ ಸ್ವಲ್ಪ ಅಡುಗೆ ಮಾಡ್ತೀನಿ ಮಧ್ಯಾಹ್ನಕ್ಕೆ ಊಟಕ್ಕೆ. ಬನ್ನಿ, ಏನು ಇವತ್ತಿನ ಲಾಗ್ ಹೇಗಾಗುತ್ತೆ ಅಂತೇಳಿ ನಾನು ಸೀರೆ ಕೂಡ ಬಂದಿದೆ, ಸೀರೆಗಳನ್ನು ಓಪನ್ ಮಾಡಿ ನಿಮಗೆ ತೋರಿಸ್ತೇನೆ. ಸ್ನೇಹಿತರೆ ನೋಡಿ, ಮಧ್ಯಾಹ್ನ ಊಟಕ್ಕೆ ನಾವು ಇಲ್ಲಿ ಪುಲಾವನ್ನು ಮಾಡಿದ್ದೇವೆ. ಪುಲಾವನ್ನು ಮಾಡಿದ್ದೀವಿ ಇವತ್ತು. ಈಗ ಪುಲಾವನ್ನು ಊಟ ಮಾಡ್ತೀವಿ ಎಲ್ಲರೂ. ಯಾರಿಗೆಲ್ಲ ಪುಲಾವನ್ನ ಈ ಥರ ಸಿಂಪಲ್ಲಾಗಿ, ನಾ ಯಜಮಾನ್ರು ಶೇಂಗಾ ತಿನ್ನಲ್ಲ ನೋಡಿ, ಎಲ್ಲ ಇಟ್ಟಿದ್ದಾರೆ, ಇಲ್ಲಿ ತೊಗೊಂಡಿದ್ದೀನಿ ನಾನು. ನೋಡಿ, ಪುಲಾವನ್ನ ಜೊತೆ ಸ್ವಲ್ಪ ಉಪ್ಪಿನಕಾಯಿ ಹಾಕ್ಕೊಂಡಿದ್ದೀನಿ. ಸೂಪರಾಗಿರುತ್ತೆ, ಹುಳಿ ಹುಳಿಯಾಗಿ. ನಾನು ಸ್ವಲ್ಪ ಈಗ ನೀರು ಕೂಡ ತಗೋ. ಈಗ ಇಲ್ಲಿ ಕಾಟನ್ ಅಂದರೆ ಪ್ಯೂರ್ ಕಾಟನ್ ಅಲ್ಲ, ಒಂದೆಳೆ ಮಿಕ್ಸ್ ಇದೆ. ಆ ಥರ ಸೀರೆಗಳು ಒಂದು ಕಲರ್ ಅಂತೂ ತುಂಬಾ ಚೆನ್ನಾಗಿ ಬಂದಿದ್ದಾವೆ. ಇದು ಒಂದೇ ಡಿಸೈನ್ ಅಲ್ಲ, ಬೇರೆ ಬೇರೆ ಡಿಸೈನ್ಸ್ ಇದೆ. ಎರಡು ಡಿಸೈನ್ಸ್ ಇದೆ ಇದರಲ್ಲಿ. ಅದೇ ಕ್ವಾಲಿಟಿ ಒಂದೇ ಇದೆ, ಮತ್ತು ಇದ್ರ ಪ್ರೈಸ್ ಕೂಡ ಒಂದೇ ಇದೆ. ನೋಡಿ, ತುಂಬಾ ಚೆನ್ನಾಗಿದೆ ಡಿಸೈನ್. ಇದು ಬೇರೆ ಇದೆ, ಇದು ಬೇರೆ ಇದೆ. ಇದು ಫುಲ್ ಬುಟ್ಟ ಡಿಸೈನ್, ಸ್ವಲ್ಪ ಇದರಲ್ಲಿ ಡಿಫ್ರೆಂಟ್ ಡಿಸೈನ್ ಬಂದಿದೆ ನೋಡಿ. ತುಂಬ ಚೆನ್ನಾಗಿದೆ, ಒಂದಕ್ಕಿಂತ ಒಂದು. ಯಾರಿಗೆಲ್ಲ ಬೇಕು ಅಂಥೇಳಿ ಸ್ಕ್ರೀನ್ಶಾಟ್ ತೆಗೆದು ಕಳಿಸಿ ನಮಗೆ. ನಾ ಎರಡು ಒಂದೊಂದು ತೋರಿಸ್ತಾ ಇದ್ದೀನಿ. ಸಖತ್ತಾಗಿದೆ, ಕಲರ್ಸ್ ಮಾತ್ರ ಸೂಪರಾಗಿದೆ. ಸೀರೆ ಕೂಡ ತುಂಬ ಚೆನ್ನಾಗಿದೆ. ರೆಡಿ ಗೊಂಡೆ ಕೂಡ ಬಂದಿದೆ, ನಿಮಗೆ ಕಾಣಿಸ್ತಿರ್ಬೋದು. ಹಾಗಾಗಿ ತುಂಬ ಚೆನ್ನಾಗಿದೆ ನೋಡಿ. ಯಾವ್ದು ಬೇಕಂಥೇಳಿ ನನಗೆ ಮೆಸೇಜ್ ಹಾಕಿ ನೋಡಿ, ಸಖತ್ತಾಗಿದೆ. ಇದರದ್ದು ಲಾಸ್ಟಿಗೆ ನಾನು ಫೋಟೋಸ್ ಕೂಡ ಆ್ಯಡ್ ಮಾಡ್ತೇನೆ ಎರಡರದು. ಈಗ ಒಂದು ಸೀರೆನ ನಿಮಗೆ ಓಪನ್ ಮಾಡಿ ನಾನು ತೋರಿಸ್ತೇನೆ, ಬನ್ನಿ. ಇದರಲ್ಲಿ ಹೇಗಿದೆ ಅಂಥೇಳಿ. ಮಸ್ತಾಗಿದಾವೆ. ಬ್ಲೌಸ್ ಕೂಡ ತುಂಬ ಚೆನ್ನಾಗಿದೆ ನೋಡಿ. ಇಲ್ಲಿ ಸೀರೆ ಕಾಣ್ತಿರ್ಬೋದು ನಿಮಗೆ. ನೋಡಿ, ಸೀರೆ ಸಖತ್ತಾಗಿದೆ ಸ್ನೇಹಿತರೆ. ಇಲ್ಲಿ ಹಾಕಿ ನಿಮಗೆ ತೋರಿಸ್ತೇನೆ ನೋಡಿ. ಬ್ಲೌಸು ಫುಲ್ ಗ್ರ್ಯಾಂಡ್ ನೋಡಿ, ತುಂಬಾ ಚೆನ್ನಾಗಿದಾವೆ. ಈ ಥರ ಗೊಂಡೆ ಬಂದಿದೆ ರೆಡಿ. ಮತ್ತು ಬ್ಲೌಸ್ ನೋಡಿ, ಈ ಥರ ಇದು ಗೋಲ್ಡನ್ ಗೆರಿ, ಅದರಲ್ಲಿ ಬುಟ್ಟ ಇದೆ, ಹೂವಿನ ಡಿಸೈನ್ ಕೂಡ ಇದೆ ಚಿಕ್ಕದಾಗಿ, ತುಂಬ ಚೆನ್ನಾಗಿದಾವೆ. ಮತ್ತು ಕೈಗಿಡ್ಲಿಕ್ಕೆ ಬಾರ್ಡ್ರ್ ಕೂಡ ಬಂದಿದೆ. ಯಾರಿಗೆಲ್ಲ ಬೇಕಂಥೇಳಿ ಬೇಗ ಬೇಗ ಸ್ಕ್ರೀನ್ಶಾಟ್ ತೆಗೆದು ನಮ್ಮ ನಂಬರ್ಗೆ ವಾಟ್ಸಪ್ ಮಾಡಿ. ಆನ್ಲೈನ್ ಪೇಮೆಂಟ್ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಇರಲ್ಲ ಸ್ನೇಹಿತರೆ. ಮತ್ತು 3 ದಿನದ ಹಿಡಿದು 4 ದಿನದ ಒಳಗಡೆ ನಿಮಗೆ ಬಂದು ಸೀರೆ ತಲುಪುತ್ತೆ.
ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಮತ್ತು ನಮ್ಮ ಪೇಜನ್ನು ಫಾಲೋ ಮಾಡ್ಕೊಳ್ಳಿ. ಹಾಗೆ ಪ್ರೇಮ ಎಸ್ ಅಂತಿದೆ, ಹಾಗೆ ಯೂಟ್ಯೂಬ್ ಚಾನಲ್ ಕೂಡ ಇದೆ ಪ್ರೇಮ ಡೈರೀಸ್ ಅಂಥೇಳಿ. ಅಲ್ಲಿ ಕೂಡ ಹೋಗಿ ಸೀರೆ ವಿಡಿಯೋಗಳನ್ನು ನೋಡ್ಬೋದು. ತುಂಬ ಚೆನ್ನಾಗಿದೆ. ಯಾರಿಗೆಲ್ಲ ಬೇಕಂಥೇಳಿ ಬೇಗ ಬೇಗ ನೋಡಿ. ಇಲ್ಲಿ ರಾತ್ರಿ ಊಟಕ್ಕೆ ಸ್ನೇಹಿತರೆ ನಾನು ಇಲ್ಲಿ ಟೊಮೆಟೊ ಸಾಂಬಾರು ಮಾಡಿದ್ದೀನಿ ನೋಡಿ. ಈಗ ಟೊಮೆಟೊ ಸಾಂಬಾರು ರೆಡಿಯಾಗಿದೆ. ಈಗ ರಾತ್ರಿಗೆ ಬಿಸಿ ಬಿಸಿ ಅನ್ನ ಕೂಡ ರೆಡಿಯಾಗಿದೆ. ಅದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿಬಿಡ್ತೇವೆ. ಈಗ ಓಪನ್ ಮಾಡಿದೆ. ಇಲ್ಲಿ ಅನ್ನ ಇದೆ, ಇಲ್ಲಿ ಹಾಲು ಕೂಡ ಇದೆ. ಇಲ್ಲಿ ಹಾಲಿದೆ, ಕಾಯಿಸಿ ಒಂದು ಪ್ಲೇಟ್ ಮುಚ್ಚಿಟ್ಟಿದ್ದೇನೆ ನೋಡಿ. ಇಲ್ಲಿ ನೀರು ಕುದೀತಾ ಇದ್ದಾವೆ. ಇಲ್ಲಿ ಸಕ್ಕರೆ ಕೂಡ ತೊಗೊಂಡಿದ್ದೇನೆ ನಾನು. 2 ಪ್ಯಾಕೆಟು ಮಾಡ್ಬೇಕಂಥೇಳಿ ಸಕ್ಕರೆ ತೊಗೊಂಡಿದ್ದೆ. ಈಗ ಇಲ್ಲ ಒಂದೇ ಪ್ಯಾಕೆಟ್ ಮಾಡ್ತೀನಿ ಸ್ನೇಹಿತರೆ. ಏನಂತಂದರೆ ಇಷ್ಟೊತ್ತಿಗೆ ಯಾಕೆ ಮಾಡ್ತಾಯಿದ್ದೀನಿ, ರಾತ್ರಿ 9 ಗಂಟೆ ಆಗಿದೆ. ಗುಲಾಬ್ ಜಾಮೂನ್ ಮಾಡ್ತಾಯಿದ್ದೀನಿ ನೋಡಿ. ಈಗ ಒಂದು 1/4 kg ಅಷ್ಟು ಸಕ್ಕರೆನ ಹಾಕಿದ್ದೀನಿ ಅದಕ್ಕೆ. ಗುಲಾಬ್ ಜಾಮೂನ್ ಇವತ್ತು ಯಾಕೆ ಮಾಡ್ತಾಯಿದ್ದೀನಿ ಅಂದರೆ, ನಿನ್ನೆ ಶ್ರೇಯನ್ದು ಬರ್ಡೇ ಆಗಿದೆಯಲ್ಲ, ನಿನ್ನೆ ಅವಳದು ಕಾಲೇಜ್ ರಜೆ ಇತ್ತು, ಕಾಲೇಜಿಗೆ ಹೋಗಿಲ್ಲ. ಇವತ್ತು ಕೂಡ ರಜೆ ಇತ್ತು, ಇವತ್ತು ಹೋಗಿಲ್ಲ ಕಾಲೇಜಿಗೆ, ನಾಳೆ ಹೋಗ್ತಾಳೆ. ಅವಳ ಬರ್ಡೇ ಆದಮೇಲೆ 2 ದಿನ ಅವಳು ಕಾಲೇಜಿಗೆ ರಜೆ ಇರೋ ಕಾರಣ ಕಾಲೇಜಿಗೆ ಹೋಗಿಲ್ಲ. ಅದಕ್ಕಾಗಿ ಈಗ ಅವ್ರ ಫ್ರೆಂಡ್ಸ್ ಎಲ್ಲ ಏನಾದರೂ ಕೇಳ್ತಾ ಇದ್ದಾರೆ ಅಂಥೇಳಿ ನೋಡಿ ಗುಲಾಬ್ ಜಾಮೂನ್ ಮಾಡ್ತಾಯಿದ್ದೀನಿ ಈಗ ರಾತ್ರಿ. ಈಗ ಪಾಕ ಎಲ್ಲ ರೆಡಿ ಮಾಡಿ ಗುಲಾಬ್ ಜಾಮೂನ್ ಹಾಕಿ ಪಾಕದಲ್ಲಿ ಹಾಕಿಟ್ರೆ ಬೆಳಗ್ಗೆ ಕಾಲೇಜಿಗೆ ಹೋಗುವಷ್ಟರಲ್ಲಿ ಚೆನ್ನಾಗಿ ಪಾಕ ಹಿರ್ಕೊಂಡ್ಬಿಟ್ಟಿರ್ತಾವಲ್ಲ, ಅದಕ್ಕಾಗಿ ನಾನಿಲ್ಲಿ ಇದನ್ನು ಮಾಡ್ತಾಯಿದ್ದೀನಿ ಪಾಕನ. ಇದು ಪಾಕ ಅಲ್ಲ, ನಾವು ಸಕ್ಕರೆ ಕರಗಿದ್ರೆ ಸಾಕು ನಮಗೆ ಒಂದಿಷ್ಟು ಅಲ್ವಾ. ನೋಡಿ ಇಲ್ಲಿ ಒಂದು ಪ್ಯಾಕೆಟ್ ಗುಲಾಬ್ ಜಾಮೂನನ್ನು ನಾನು ಕಟ್ ಮಾಡಿ ಹಾಕೊಂಡಿದ್ದೇನೆ ಸ್ನೇಹಿತರೆ. ಈಗ ಇದಕ್ಕೆ ಬೇಕಾದರೆ ನಾವು ಹಾಲು ಹಾಕಿ ಕೂಡ ನಾದ್ಕೋಬೋದು. ನಾನು ಹಾಲು ಹಾಕಿ ನಾದಲ್ಲ, ಸ್ವಲ್ಪ ನೀರು ಹಾಕ್ಕೊಂಡು ನಾದ್ಕೊಂಡ್ಬಿಡ್ತೇನೆ ಗುಲಾಬ್ ಜಾಮೂನನ್ನು. ನೀರು ಹಾಕೊಂಡು ನಾದ್ಕೊಂಡ್ಬಿಟ್ರೆ ಏನಾಗುತ್ತೆ, ನಾಳೆ ಸಾಯಂಕಾಲವರೆಗೆ ಚೆನ್ನಾಗಿರುತ್ತೆ. ಹಾಲು ಹಾಕಿ ನಾದಿದ್ರೆ ಸ್ವಲ್ಪ ಬೇಗನೆ ಹಾಳಾಗೋ ಚಾನ್ಸ್ ಇರುತ್ತೆ. ಅದಕ್ಕಾಗಿ ಈಗ ಇದನ್ನು ನಾದ್ಕೊಳ್ಳೋಕ್ಕಿಂತ ಮುಂಚೆ ಆಮೇಲೆ ನಾದ್ಕೋತೇನೆ ಸ್ನೇಹಿತರೆ. ಇದನ್ನೆಲ್ಲ ಹಾಕಿಟ್ಟಿದ್ದೀನಿ, ಆಮೇಲೆ ನಾದ್ಕೋತೇನೆ. ಊಟಕ್ಕೆ ಕೊಡ್ತೇನೆ ಮೊದಲಿಗೆ, ಟೈಮ್ ತುಂಬ ಆಗಿದೆ ರಾತ್ರಿ. ಈಗ ಊಟಕ್ಕೆ ಕೊಟ್ಟ ನಂತರ ಇದನ್ನು ಗುಲಾಬ್ ಜಾಮೂನ ಪ್ರಿಪೇರ್ ಮಾಡ್ಕೋತೇನೆ. ನೋಡಿ ಸ್ನೇಹಿತರೆ, ನಾನು ಆವಾಗಲೇ ಹೇಳಿದ ಹಾಗೆ ಊಟ ಎಲ್ಲ ಮುಗಿಸಿ 10 ಗಂಟೆ ಇದೆ ಟೈಮೇ. ಈಗ ಒಂದು ಪ್ಯಾಕೆಟ್ ಕಟ್ ಮಾಡಿ ಗುಲಾಬ್ ಜಾಮೂನನ್ನು ಈ ಥರ ಮಾಡಿಟ್ಟಿದ್ದೀನಿ. ಒಂದು ಪ್ಯಾಕೆಟ್ ಹಾಗೆ ಉಳಿಲಿ, ಅದಕ್ಕಾಗಿ ಇದು ಮತ್ತೊಂದು ಸತಿ ಮಾಡ್ಲಿಕ್ಕೆ ಬರುತ್ತೆ. ಈಗ ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ ಈ ಥರ. ಇಲ್ಲಿ ಎಣ್ಣೆ ಕೂಡ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಕೂಡ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿನೇ ಕಾಯಿತು ಸ್ನೇಹಿತರೆ, ಬೇಗ ಬೇಗ ತಿರುಗಿಸ್ಕೋಬೇಕಾಗತ್ತೆ. ಎಣ್ಣೆ ಸ್ವಲ್ಪ ಜಾಸ್ತಿನೇ ಕಾದ್ಬಿಡುತ್ತೆ ನೋಡಿ. ಕಲರ್ ನೋಡಿ ಈಗಲೇ ಚೇಂಜ್ ಸ್ಟಾರ್ಟ್ ಅದು.
ಎಣ್ಣೆ ಜಾಸ್ತಿ ಕಾದರೆ ಈ ಥರ ಆಗ್ತದೆ ನೋಡಿ. ಒಳಗಡೆ ಎಲ್ಲ ಕರೆಕ್ಟಾಗಿ ಎಣ್ಣೆಯಲ್ಲಿ ಫ್ರೈ ಆಗಿರೋದಿಲ್ಲ. ಎಣ್ಣೆ ಮೀಡಿಯಮಲ್ಲಿ ಕಾಯಿಸ್ಕೋಬೇಕು. ನಾನು ಉಂಡೆ ಮಾಡ್ತಾ ಕಾಯಿಸಾಕಿಟ್ಟೆ. ಸ್ವಲ್ಪ ಕಲರ್ ಎಣ್ಣೆ ಜಾಸ್ತಿನೇ ಕಾದ್ಬಿಡ್ತು ನೋಡಿ. ಅದಕ್ಕಾಗಿ ತುಂಬ ಹೊತ್ತು ಈಗ ಸ್ಲೋ ಉರಿಯಲ್ಲೇ ಇದನ್ನು ಮಾಡ್ತಾಯಿದ್ದೀನಿ. ಸ್ಲೋ ಉರಿಯಲ್ಲೇ ಫ್ರೈ ಮಾಡ್ಕೋತೇನೆ. ಈಗ ಸ್ನೇಹಿತರೆ, ಚೆನ್ನಾಗಿ ಇದನ್ನ ಸ್ಲೋ ಉರಿಯಲ್ಲಿ ನಾನೀಗ ಫ್ರೈ ಮಾಡ್ಕೊಂಬಿಡ್ತೇನೆ. ನೋಡಿ ಎಷ್ಟು ತೋರಾಕವ್ ಅಲ್ವಾ ನೋಡಿ. ಅದಕ್ಕಾಗಿ ಈಗ ಮಾಡಿಟ್ರೆ ಬೆಳಗ್ಗೆ ಅವಳಿಗೆ ತೊಗೊಂಡು ಹೋಗ್ಲಿಕ್ಕೆ ಒಳ್ಳೇದಾಗತ್ತೆ ಅಂಥೇಳಿ ರಾತ್ರಿನೇ ಮಾಡಿಡ್ತಾಯಿದ್ದೀನಿ ನಾನು. ಇವತ್ತು ಬೆಳಗ್ಗೆಯಿಂದ ಜಾಸ್ತಿ ವಿಡಿಯೋ ಮಾಡಲಿಕ್ಕೂ ಆಗಲಿಲ್ಲ ಸ್ನೇಹಿತರೆ, ಹಾಗಾಗಿ ರಾತ್ರಿಗೆ ಮಾಡ್ತಾಯಿದ್ದೀನಿ ನೋಡಿ ನಾನು. ಎಲ್ಲರೂ ಊಟ ಮಾಡಿ ಮಲ್ಕೊಂಡಿದ್ದಾರೆ, ಶ್ರೇಯಾ ಮಾತ್ರ ಓದ್ತಾ ಇದ್ದಾಳೆ. ನಾನು ಇದನ್ನು ಮಾಡ್ತಾಯಿದ್ದೀನಿ. ಪಾಕ ಕೂಡ ಮಾಡಿಟ್ಟು ಊಟ ಮಾಡಿದೆ. ಅವರು ಯಜಮಾನ್ರಿಗೆ ಸ್ವಲ್ಪ ಸುಸ್ತೆಲ್ಲ ಆಗುತ್ತೆ, ಡ್ರೈವಿಂಗ್ ಎಲ್ಲ ಮಾಡ್ತಾರಲ್ಲ, ತುಂಬಾ ಸುಸ್ತಾಗುತ್ತೆ ಅಂತೇಳಿ ಊಟ ಮಾಡಿ ಮಲಗಿದ್ರು. ಹಾಗಾಗಿ ನಾನೇ ಇದನ್ನು ಮಾಡಿ ಪಾಕಕ್ಕೆ ಹಾಕಿ ಮಲ್ಕೋತೇನೆ. ಬೆಳಗ್ಗೆ ಒಳ್ಳೇದು ಹೀರ್ಕೊಂಡಿರ್ತದೆ, ಪಾಕ ಚೆನ್ನಾಗಿರುತ್ತೆ. ಹಾಕಿ ಡಬ್ಬಿಗೆ ಹಾಕಿ ತೊಗೊಂಡು ಹೋಗ್ತಾಳೆ ಸ್ನೇಹಿತರೆ. ಹಾಗೆ ನನಗೆ ಡಬ್ಬಿ ಕೂಡ ಹಾಕಿ ಕೊಡೋದಕ್ಕಾಗಲ್ಲ, ನಾನೀಗ ಅವಳಿಗೆ ಅಡುಗೆ ಮಾಡಿಟ್ಟು ಹೋಗಿಬಿಡ್ತೇನೆ. ಯೋಗ ಕ್ಲಾಸಿಗೆ ಒಂದು ಹೋಗ್ತೀನಲ್ಲ, 3:30ಗೆ ಏಳ್ತೀನಿ ನಾನು, 3:30ಕ್ಕೆ ಎದ್ದು ಅವಳಿಗೆ ಡಬ್ಬಿಗೆ ಅಡುಗೆ ಮಾಡಿಕೊಟ್ಟು 5 ಗಂಟೆಗೆಲ್ಲ ನನ್ನ ಮನೆಯಿಂದ ಹೊರಡ್ತೇನೆ. 5 ಗಂಟೆಗೆ ಹೋದರೆ ನನ್ನ ಮನೆಗೆ ಬರ್ಬೇಕಾದ್ರೆ 7 ಗಂಟೆ ಆಗುತ್ತೆ. ಹಾಗಾಗಿ 5 ಗಂಟೆಗೆಲ್ಲ ನಮ್ಮ ಮನೆಯವ್ರು ಹೋಗಿ ಬಿಟ್ಟು ಬರ್ತಾರೆ ನನ್ನವ್ರ ಮನೆಯಲ್ಲಿ ಅಷ್ಟು ಬೇಗಿದ್ದರೆ, ಇಲ್ಲಾಂದರೆ ನಡ್ಕೊಂಡು ಹೋಗ್ತೇನೆ ಸ್ನೇಹಿತರೆ. ಹಾಗಾಗಿ ಯೋಗ ಮಾಡಿದರೆ ಸ್ವಲ್ಪ ಬೆನ್ನು ಎಲ್ಲ ಕಮ್ಮಿ ಅನಿಸುತ್ತೆ, ಇಲ್ಲಾಂದರೆ ಬೆನ್ನು ಸ್ವಲ್ಪ ಜಾಸ್ತಿನೇ ಆಗ್ತಾಯಿದೆ ಇತ್ತೀಚೆಗೆ. ಅದಕ್ಕಾಗಿ ಯೋಗ ಕ್ಲಾಸಿಗೆ ಹೊಂಟೀನಿ. ಅಲ್ಲೇನು ನಮಗೇನು ಫೀಸ್ ಕಟ್ಟಬೇಕಂತಿಲ್ಲ, ಏನೂ ಇಲ್ಲ. ಸ್ಟಾರ್ಟಿಂಗ್ ಮಾತ್ರ 500 ರೂಪಾಯಿ ಇದೆ, ನಂತರ ಎಲ್ಲ ಫ್ರೀ ಇರುತ್ತೆ. ಅದಕ್ಕಾಗಿ ನೋಡಿ ಈಗ ಎಲ್ಲ ಕಲರ್ ಒಂದೇ ಕಲರಿಗೆ ಬಂದು ಇನ್ನೊಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋತೀನಿ ಚೆನ್ನಾಗಿ. ಅದಕ್ಕೆ ಯೋಗದ್ದು ನಮಗೂ ಅಷ್ಟೊಂದು ಐಡಿಯಾ ಇರಲಿಲ್ಲ ಸ್ನೇಹಿತರೆ. ಯಾರಿಗೆಲ್ಲ ಬೆನ್ನು ನೋವಾಗಲಿ, ಏನೋ ಕಾಲು ನೋವು ಅಂತಾಗಲಿ, ಏನೂ ಇಲ್ಲ ಅಂದ್ರೂ ಹೆಲ್ತ್ ಚೆನ್ನಾಗಿರುತ್ತೆ. ಯೋಗ ಕ್ಲಾಸ್ ಮಾಡಬೇಕು. ನಾನು ಫೆಬ್ರವರಿ 3ನೇ ತಾರೀಕಿಂದನ ಹೋಗ್ತಾಯಿದ್ದೀನಿ. ಅಲ್ಲಿ ಫಸ್ಟ್ ಹೊಸ ಬ್ಯಾಚು ಫೆಬ್ರವರಿ 3ನೇ ತಾರೀಕಿಂದನೇ ಸ್ಟಾರ್ಟ್ ಆಗಿದೆ. ಬ್ಯಾಚ್ಗಳು ತುಂಬ ಅದಾವೆ ಸ್ನೇಹಿತರೆ. ಅಲ್ಲಿ 6 ತಿಂಗಳಿಗೊಂದು ಹೊಸ ಬ್ಯಾಚ್ ಕರೀತಾರೆ. ಮಿಡ್ಲಲ್ಲಿ ಯಾವಾಗ ಬೇಕಾವಾಗ ಹೋಗ್ಲಿಕ್ಕಾಗಲ್ಲ. ಅದಕ್ಕಾಗಿ ನೋಡಿ ನಾನು ಅದಕ್ಕೆ ಹೋಗ್ತಾಯಿದ್ದೀನಿ. ಸ್ವಲ್ಪ ಬೆನ್ನು ಅದೆಲ್ಲ ಕಮ್ಮಿ ಅನಿಸುತ್ತೆ ಸ್ನೇಹಿತರೆ. ಏನು ಬೆಳಗ್ಗೆ 3:30ಗೆ ಏಳೋದು ಅಷ್ಟೇ ಅಲ್ವಾ. ಮಧ್ಯಾಹ್ನ ನಂಗೆ ನಿದ್ದೆ ಬರೋಲ್ಲ. ಮತ್ತು ನೈಟ್ ಎಲ್ಲ ವಿಡಿಯೋ ಎಡಿಟ್ ಮಾಡಿ ಮಲಗಬೇಕಾದ್ರೆ ನನಗೆ 11:30 12 ಗಂಟೆ ಆಗುತ್ತೆ. ಈ ಥರ ಆಗುತ್ತೆ ನೋಡಿ. ಈಗ ಇದು ಚೆನ್ನಾಗಿ ಫ್ರೈ ಆಗಿದೆ. ನಾನು ಇದನ್ನು ತಗೊಂಡ್ಬಿಡ್ತೇನೆ. ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈ ಥರ ಒಳಗಡೆ ಎಲ್ಲ ಕರೆಕ್ಟಾಗಿ ಕರಿಬೇಕು, ಇಲ್ಲಾಂದರೆ ಹಸಿದು ಹಾಗೆ ಉಳಿದ್ಬಿಡುತ್ತೆ. ಅವಾಗದು ಚೆನ್ನಾಗಿ ಕಾಣಿಸಲ್ಲ. ಅದಕ್ಕಾಗಿ ಈಗ ನಾನು ಮತ್ತೆ ಉಳಿದಿರೋವಂಥದ್ದನ್ನು ಹಾಕ್ತೇನೆ ಇದಕ್ಕೆ. ಇವತ್ತು ಬೆಳಗ್ಗೆಯಿಂದ ನನಗೂ ಏನೂ ವಿಡಿಯೋ ಮಾಡೋದಕ್ಕಾಗಲೇ ಇಲ್ಲ ನೋಡಿ. ಕೆಲಸದಲ್ಲಿ ವಿಡಿಯೋ ಮಾಡಬೇಕನ್ನೋ ಮನಸ್ಸು ಬರೋಲ್ಲ. ಮತ್ತು ಇನ್ನೊಂದೇನು ಗೊತ್ತಾ, ವಿಡಿಯೋ ಮಾಡ್ಲಿಕ್ಕೆ ಮನಸ್ಸು ಬಂದರೂ ಕೂಡ ಇದು ವ್ಯೂಸ್ ಇಲ್ಲ ಏನಿಲ್ಲ, ಅದೊಂದು ಬೋರ್ ಅನಿಸ್ಬಿಡುತ್ತೆ ಈಗ ನನಗೆ. ಒಂದೆರಡು ನಿಮಿಷ ಹಾಕಿ ಏನು ಸ್ಪೂನಿಂದ ಇದನ್ನು ಮಾಡಬಾರ್ದು ನಾವು, ಹಾಗಾಗಿ ಅದನ್ನು ಅಲ್ಲೇ ಬಿಟ್ಬಿಡಬೇಕು ನೋಡಿ. ಅದಕ್ಕಾಗಿ ಏನೂ ವ್ಯೂಸ್ ಇಲ್ಲ, ಏನೂ ಇಲ್ಲ, ಏನೂ ಪ್ರಯೋಜನ ಇಲ್ಲ ಸ್ನೇಹಿತರೆ. ಏನು ಮಾಡೋದು ಹೇಳಿ? ಈ ಥರ ಆದರೆ ಕಷ್ಟ ನೋಡಿ. ಬಡವ್ರು ಏನಾರು ಒಂದು ಮಾಡ್ತೀನಿ ಅಂದರೆ ಈ ಥರ ಆಗುತ್ತೆ. ಎಂಥ ಏನೂ ಇರಲ್ಲ ಅವ್ರದ್ದು, ಅಂಥವ್ರು ಒಂದು ರೆಸಿಪಿ ಇರಲ್ಲ, ಒಂದು ಏನೂ ಇರಲ್ಲ ಅಂಥವ್ರು ಎಷ್ಟು ಚೆನ್ನಾಗಿ ವ್ಯೂಸ್ ಬರ್ತವೆ. ನಮಗೆ ಯಾಕೆ ಬರಲ್ಲ ಅಂತೀನಿ ಸ್ನೇಹಿತರೆ ನಾನು. ನಮ್ಗೆ ಯಾಕೆ ಆ ಥರ ಇಲ್ಲ? ನಾವು ದಿನ ಒಂದು ರೆಸಿಪಿ ಮಾಡಾಕ್ತೀವಿ, ಎಷ್ಟು ಕಷ್ಟ ಆದರೂ ಇಲ್ಲ. ಮತ್ತು ನಮ್ಗೆ ಇನ್ನೊಂದು ಏನು ಗೊತ್ತಾ ಸ್ನೇಹಿತರೆ, ಚೆನ್ನಾಗಿ ಮಾತಾಡೋದಕ್ಕೆ ಬರಲ್ಲ, ಅದೇ ಪ್ರಾಬ್ಲಮ್ಮು. ಎಲ್ಲ ಅದಕ್ಕೆ ಪರ್ಫೆಕ್ಟಾಗಿ ಹಾಗೆ ಹೀಗೆ ಅಂಥೇಳಿ ಮಾತಾಡಬೇಕು, ನಮಗೆ ಆ ಥರ ಬರಲ್ಲ. ಅಷ್ಟು ಜೋರು ಜೋರಾಗಿ ಮಾತಾಡಬೇಕು, ಎಲ್ಲ ಇದನ್ನು ಮಾಡಬೇಕು ಅನ್ನೋದು ಆ ಥರ ನಮಗೆ ಬರಲ್ಲ ಸ್ನೇಹಿತರೆ, ಅದೊಂದಿಲ್ಲ. ಹಾಗಾಗಿ ನಮಗೆ ವ್ಯೂಸ್ ಬರಲ್ಲ. ಮತ್ತು ಇನ್ನೇನು ಮಾಡೋದು, ಬಂದಷ್ಟು ಬರುತ್ತೆ, ಬಿಟ್ಟಷ್ಟು ಬಿಡುತ್ತೆ, ತಲೆ ಕೆಡಿಸ್ಕೊಳ್ಳಲ್ಲ. ನೋಡಿ ಇವು ಎಷ್ಟು ತೋರೋದು ಸ್ನೇಹಿತರೆ. ಹೈ ಫ್ಲೇಮ ಈಗ ಇಟ್ಕೊಂಡೆ ಅಲ್ಲ ನೋಡಿ ಎಷ್ಟು ತೋರೋದು. ಈಗ ಇದನ್ನೆಲ್ಲ ಈಗ ಫ್ರೈ ಮಾಡ್ಕೊಂಡ್ಬಿಡ್ತೇನೆ ನಾನು. ನೋಡಿ ಇಲ್ಲಿ ಗುಲಾಬ್ ಜಾಮೂನಿಗೆ ರೆಡಿ ಮಾಡಿ ಇಟ್ಟಿದ್ದೀನಿ. ಹಾಗೆ ಇಲ್ಲಿ ಪಾಕ ಕೂಡ ರೆಡಿ ಇದೆ. ಇದನ್ನೊಂದು ಅರ್ಧ ಗಂಟೆ ಬಿಡ್ತೀನಿ, ಅಷ್ಟರಲ್ಲಿ ಆರತ್ತೆ ಸ್ನೇಹಿತರೆ. ಆರಿದ ನಂತರನೂ ಒಳ್ಳೇದಲ್ವ ಹಾಕಲಿಕ್ಕೆ, ಅದಕ್ಕಾಗಿ ಇದನ್ನು ಇಷ್ಟಕ್ಕೆ ಬಿಟ್ಬಿಡ್ತೀನಿ. ಬಿಟ್ಟು ನಮ್ಮ ಶ್ರೇಯಮ್ಮ ಏನು ಮಾಡತ್ತಾಳ ನೋಡೋಣ ಬನ್ನಿ. ಶ್ರೇಯಮ್ಮ ಊಟ ಅಂತ ಆಗಿದೆ. ಪಾತ್ರೆ ಒಂದಿಷ್ಟಿದೆ, ಪಾತ್ರೆ ಬೆಳಗ್ಗೆನೇ ತೊಳಿತೀನಿ, ಸಾಕಾಗಿದೆ ನನಗೂ ಕೂಡ. ಇನ್ನು ಕಿಟಕಿ ಹಾಕಿಲ್ಲ ನೋಡಿ, ಸೆಕೆ ಉಂಟಲ್ಲ. ಏನು ಮಾಡತ್ತೀರಿ? ಓದ್ಕೊಳ್ಳೋದಾಯ್ತಾ? ಯಜಮಾನ್ರು ಇಲ್ಲಿ ಮಲಗಿದ್ದಾರೆ ಈಗ ರೂಮಲ್ಲಿ. ನಾನು ಇಲ್ಲಿ ಮಲಗ್ತೇನೆ, ಶ್ರೇಯ ಇಲ್ಲಿ ಮಲ್ಕೊತಾಳೆ. ಈಗ ರಾತ್ರಿ ಟೈಮ್ ನೋಡಿ, ನಮ್ಮ ಮನೆ ಹತ್ರ ಏನು ಬಂದಿದೆ ನೋಡಿ, ಕ್ಯಾಟ್ ಬಂದಿದೆ, ಕ್ಯಾಟು. ಬೆಳಿಗ್ಗೆ ರಾತ್ರಿ ನೋಡಿ 10:30 ಆಗಿದೆ ಸ್ನೇಹಿತರೆ. ಈಗ ಹೊರಗಡೆ ಬಂದಿದ್ದೇನೆ ನಾನು 10:30ಗೆ. ಇಷ್ಟೊತ್ತಿಗೆ ನೋಡಿ ನೈಟ್ ನಮ್ಮ ಕೆಲಸನೇ ಹೀಗೆ ನೋಡಿ. ರಾತ್ರಿ ಟೈಮ್ ಸ್ವಲ್ಪ ಇದು ಇದೆ, ಹೊರಗಡೆ ಹಾಕಿಬಿಡ್ತೀನಿ, ಬೇಕಾದರೂ ಸ್ವಲ್ಪ ತಿನ್ನತ್ತೆ. ಊಟಕ್ಕೆ ಊಟನೂ ಆಗುತ್ತೆ, ಇದೂ ಆಗುತ್ತೆ. ಅದಕ್ಕೆ ಅಲ್ಲಿ ಹೋಗ್ತಾ ಇದೆ ನೋಡಿ. ಮೇವು ಮೇವು ಲೈಟ್ ಎಲ್ಲ ತೆಗೆದು ಬಿಟ್ಟಿದ್ದಾರಲ್ಲ ಈಗ.
ಸ್ವಲ್ಪ ಅನ್ನ ಹಾಕಿ ಬಂದೆ, ಕೂತಿದೆ ಹೇಗೆ ನೋಡಿ. ನೋಡಿ, ತುಳಸಿ ಮುಂದೆ ಒಂದು ರಂಗೋಲಿ ಎಲ್ಲ ಹೇಗಿದೆ ಸ್ನೇಹಿತರೆ. ರಾತ್ರಿ ಹೇಗಿದೆ, ನನ್ನ ನೆರಳು ಹೇಗೆ ಕಾಣುತ್ತೆ. ಈಗ ನಾನು ಒಳಗೆ ಹೋಗ್ಬಿಡ್ತೀನಿ, ಟೈಮ್ ಅಂತೂ ತುಂಬ ಇದೆ ಸ್ನೇಹಿತರೆ. ಬಾಗಿಲು ಹಾಕ್ಬಿಡ್ತೀನಿ, 10:30 ಮೇಲೆ ಆಗಿದೆ ನೋಡಿ ಸ್ನೇಹಿತರೆ. ಇಲ್ಲಿ ಪಾಕ ಕೂಡ ತಣ್ಣಗಾಗಿದೆ, ಇಲ್ಲಿ ಗುಲಾಬ್ ಜಾಮೂನ್ ಕೂಡ ತಣ್ಣಗಾಗಿದ್ದಾವೆ. ಇದರೊಳಗಡೆ ಹಾಕೊಂಡ್ಬಿಡ್ತೇನೆ ನನಗೆಲ್ಲ ನೋಡಿ. ಇದು ಬೆಳಗ್ಗೆ ಅನ್ನೋ ಅಷ್ಟರಲ್ಲಿ ನಮಗೆ ಪಾಕ ಎಲ್ಲ ಹಿರ್ಕೊಂಡ್ಬಿಟ್ಟಿರುತ್ತೆ. ಇದರಲ್ಲಿ ನೀವು ಬೇಕಾದರೆ ಸ್ವಲ್ಪ ಪಾಕಕ್ಕೆ ಇದನ್ನು ಹಾಕೊಳ್ಳಿ, ಏಲಕ್ಕಿನ. ನಾನು ಏನು ಹಾಕ್ತಾಯಿಲ್ಲ ಇಲ್ಲಿ, ಹಾಗೆ ಅಷ್ಟೇ ಮಾಡಿದ್ದೀನಿ. ಇಲ್ಲಿ ಈ ಥರ ಮುಚ್ಚಳ ಮುಚ್ಚಿ ಇವತ್ತು ನೈಟು ಇಟ್ಬಿಡ್ತೀನಿ. ಏನು ಹೋಗಬಾರ್ದಲ್ಲ ಇದ್ರೊಳಗಡೆ. ಓಪನ್ ಮಾಡಿ ಇಲ್ಲೆಲ್ಲ ಇರುವೆ ಅದು, ಅದಕ್ಕಾಗಿ ಆ ಥರ ಇಟ್ಟಿದ್ದೇನೆ. ಕೆಳಗಡೆ ಕೂಡ ಒಂದು ಸ್ಟ್ಯಾಂಡ್ ಇಟ್ಟಿದ್ದೇನೆ, ನಿಮಗೆ ಕಾಣ್ತಿರ್ಬೋದು ನೋಡಿ. ಹಾಗಾಗಿ ಏನು ಹೋಗಬಾರ್ದು ಅಂತೇಳಿ ಈ ಥರ ಒಂದು ಮಿಕ್ಸಿ ಇಟ್ಟಿದ್ದೇನೆ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡತ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ಸ್ಟಾ ಕೂಡ ಇದೆ, ಅಲ್ಲಿ ಹೋಗಿ ಫಾಲೋ ಮಾಡ್ಕೊಳ್ಳಿ.